Lipiya Pathragalu, ಮನಸ್ಸು ಮಸ್ತಕ ಮಾತುಕತೆ. ಲೇಖಕಿ Meghana Sudhindra. ಪತ್ರ 1. ಪರಿಚಯ. ಪ್ರೀತಿಯ ಲಿಖಿತ, ಹೇಗಿದ್ದೀಯಾ? ಬೆಂಗಳೂರಿನ ಆಷಾಢದ ಗಾಳಿ ಹೇಗಿದೆ? ಸಣ್ಣಗೆ ಮಳೆ ಬರುತ್ತಿರಬೇಕಲ್ವೇ? ನಾವಿಬ್ಬರು ಚಿಕ್ಕವರಿದ್ದಾಗ ಆಡಿದ ಆಟಗಳು ನೆನಪಿದ್ಯಾ? ಅವಳಿ ಜವಳಿ ಎಂದು ಯಾರಿಗೂ ಹೇಳದೆ ಎಲ್ಲರನ್ನೂ ಆಟವಾಡಿಸಿದ್ದ ಕಾಲ ಅದು. ಆದರೂ ಅದ್ಯಾಕೋ ನಾನು ನಿನ್ನ ತರಹ, ನೀನು ನನ್ನ ತರಹ ಆಗಲೇ ಇಲ್ಲ. ಇಬ್ಬರೂ ಬೇರೆ ಬೇರೆ ಆಲೋಚನೆಗಳನ್ನು ಮಾಡುತ್ತೀವಿ ಅಲ್ವಾ? ಅಂದರೆ ನನಗೆ ಎಲ್ಲವನ್ನೂ ಪ್ರಾಕ್ಟಿಕಲ್ ಆಗಿ ನೋಡುವ ಹುಚ್ಚು. ಅದಕ್ಕೆ ಹುಚ್ಚು ಎಂಬ ಪದ ಹಚ್ಚಿದ್ದು ನೀನೇ. ಆದರೆ ಹೆಣ್ತನ ಅನ್ನುವುದು ಅಲ್ಲಿಂದಲೇ ಉಗಮ ಎಂಬ ನಂಬಿಕೆ ನನ್ನದು. ಬೆಂಗಳೂರಿನ ಡಿಸೆಂಬರ್ನಲ್ಲಿ ಚಳಿಗಾಳಿ ಬಂದಾಗ ಹೇಗೆ ಹೇ ಇದು ನಮ್ಮ ಬೆಂಗಳೂರಿನ ಸ್ಟ್ಯಾಂಪ್ ಎಂದು ಅನ್ನುತ್ತೀವೋ ಹಾಗೆಯೇ ಇದೂನು. ನಿನಗೆ ನೆನಪಿದೆಯಾ? ಒಮ್ಮೆ ಶಾಲೆಯಲ್ಲಿ ಹೋಂವರ್ಕ್ ಕೊಟ್ಟಿದ್ದರು. ನನಗೆ ಬರೆದಿದ್ದನ್ನೇ ಬರೆದು ಬರೆದು ಸಾಕಾಗಿ 2 ಬಾರಿ ಮಾತ್ರ ಸ್ಪೆಲ್ಲಿಂಗ್ಸ್ ಬರೆದಿದ್ದೆ. ನೀನು ನಿನ್ನ ಪುಸ್ತಕದಲ್ಲಿ 10 ಬಾರಿಯಾದರೂ ಬರೆದಿದ್ದೆ. ಆದರೆ ಕ್ಲಾಸಿನಲ್ಲಿ ಯಾರ್ಯಾರು ಮನೆಪಾಠ ಮಾಡಿಲ್ಲ ಎಂದು ಕೇಳಿದಾಗ ಕ್ಲಾಸಿನ ಮುಕ್ಕಾಲು ಮಂದಿ ಕೈಯೆತ್ತಿದ್ದರು. ಚೆನ್ನಾಗಿ ಬೈದ ಮೇಡಂ ಎಲ್ಲರಿಗೂ ಏಟು ಕೊಡಲು ದೊಣ್ಣೆ ಹಿಡಿದುಕೊಂಡು ಬಂದರು. ನನ್ನ ಜೊತೆ ಎದ್ದು ನಿಂತ ನಿನಗೂ 2 ಬಿಟ್ಟರು. ನಾನು ಆಶ್ಚರ್ಯಗೊಂಡು, ಅಯ್ಯೋ ಪೆದ್ದು, ನೀನ್ಯಾಕೆ ಹೀಗೆ ಎದ್ದು ನಿಂತೆ? ನಿನಗೇನಾದ್ರೂ ಲೂಸಾ ಎಂದು ಕೇಳಿದಾಗ ನೀನು ಮಾತ್ರ ಇಲ್ಲ, ನಾನು 10 ಬಾರಿ ಬರೆದಿದ್ದನ್ನು ಮೇಡಮ್ಮಿಗೆ ತೋರಿಸಿದರೆ ನಿನಗೆ ಇನ್ನೂ 10 ಏಟು ಬೀಳುತ್ತಿತ್ತು, ಅದಕ್ಕೆ ನಾನು ಸುಮ್ಮನಾದೆ ಎಂದು ತನ್ನ ಕೆಲಸವನ್ನು ಮುಚ್ಚಿಟ್ಟುಕೊಂಡು ನನ್ನನ್ನು ಪಾರು ಮಾಡಿದೆ. ನೀನು ಹೀಗೇನೆ ಯಾವಾಗ್ಲೂ ಅಯ್ಯೋ ಅದೊಂದು ತಾನೇ ಮಾಡಿಬಿಡೋಣ, ಅವರಿಗೂ ಇಷ್ಟ ಆಗುತ್ತದೆ ಎಂದು. ನಾನು ನೀನು ಕರುಳಬಳ್ಳಿಯ ಮಕ್ಕಳು. ಅಂದರೆ ನನಗೂ ನಿನಗೂ 5 ನಿಮಿಷಗಳ ವ್ಯತ್ಯಾಸ. ಆದರೆ ನಮ್ಮ ಬುದ್ಧಿ ಮತ್ತು ಹೃದಯಕ್ಕೆ 1000 ವರ್ಷಗಳ ವ್ಯತ್ಯಾಸವೂ ಇರಬಹುದು. ಅದು ಹಾಗೇ ಇದೆ. ಒಂದೇ ಹೊಕ್ಕುಳ ಬಳ್ಳಿಯನ್ನು ಶೇರ್ ಮಾಡಿಕೊಂಡು ಬದುಕಿದ ನಾವು ಅದನ್ನು ಕತ್ತರಿಸುವಾಗ ನನಗೆ ಮೆದುಳು, ನಿನಗೆ ಹೃದಯ ಕೊಟ್ಟು ನಮ್ಮಿಬ್ಬರನ್ನು ದೇವರು ಪಾರು ಮಾಡಿದ್ದಾನೆ. ಏನಾದರೂ ತೆಗೆದುಕೊಳ್ಳುವಾಗಲೂ ನೀನು ಆ ಪಿಂಕ್ ಲಂಗದಲ್ಲಿ ಅದೆಷ್ಟು ಚಿಣಿಕಿ ಮಿಣಿಕಿ ಇದೆ, ಆ ಅಂಗಡಿಯವನು ಅದೆಷ್ಟು ಕಷ್ಟಪಟ್ಟು ಮಾಡಿದ್ದಾನೆ, ತೆಗೆದುಕೊಳ್ಳೋಣವಾ ಎಂದು ಪ್ರಶ್ನೆ ಕೇಳುತ್ತಿದ್ದೆ. ಆದರೆ ನಾನು ಮಾತ್ರ, ಅವನು ಕಷ್ಟಪಟ್ರೆ ನಾನು ಯಾಕೆ ಲಂಗ ತೆಗೆದುಕೊಳ್ಳಬೇಕು, ಅದಕ್ಕೇನಾದರೂ ಸರಿಯಾದ ಬೆಲೆ ಇದ್ದರೆ ತೆಗೆದುಕೊಳ್ಳೋಣ ಎಂದು ನಾನು ಅನ್ನುತ್ತಿದ್ದೆ. ನೀನು ಅತ್ತುಕೊಂಡು ಅಮ್ಮನ ಹತ್ತಿರ ಚಾಡಿ ಹೇಳುತ್ತಿದ್ದೆ.
ಅಮ್ಮನೂ ನನ್ನ ತರಹವೇ, ಸುಮ್ಮನೆ ದುಡ್ಡು ದಂಡ ಎಂದು ಬೇರೆ ಲಂಗವನ್ನೇ ತೆಗೆದುಕೊಟ್ಟಳು. ಆದರೆ ನೀನು ಕೆಲಸಕ್ಕೆ ಸೇರಿದ ನಂತರ ಮೊದಲ ಸಂಬಳದಲ್ಲಿ ಅದೇ ಅಂಗಡಿಗೆ ಹೋಗಿ ನಿನ್ನ ಸೈಜಿನ ದೊಡ್ಡ ಲಂಗವನ್ನೇ ಅಂಥದ್ದೇ ಪ್ಯಾಟರ್ನ್ನಲ್ಲಿ ತೆಗೆದುಕೊಂಡೆ. ಅದು ಔಟ್ಡೇಟೆಡ್ ಆಗಿತ್ತು. ಆದರೂ ನಿನ್ನ ಭಾವನೆಗೆ ಬೆಲೆ ಕೊಟ್ಟು ಇಂತಹ ಕೆಲಸ ಮಾಡಿದೆ. ಅಂಗಡಿಯವನ ಹತ್ತಿರ ಹೋಗಿ ಈ ವಿಷಯವನ್ನೂ ಹೇಳಿದೆ. ಅವನು ಇದು ಯಾರೋ ಗುಗ್ಗು ಎಂದು ಅಂದುಕೊಂಡು ಒಂದಕ್ಕೆ ಡಬಲ್ ರೇಟ್ ಕೊಟ್ಟು ನಿನಗೆ ಮಾರಿದ. ಇಂಥದ್ದಕ್ಕೆ ಇಷ್ಟು ರೇಟೇನಯ್ಯ ಎಂದು ನಾನು ಹೋಗಿ ಜಗಳ ಆಡಿದ್ದೆ. ಅಂಗಡಿಯವನಿಗೆ ಸ್ವಲ್ಪ ಕಸಿವಿಸಿಯಾಯಿತು. ಏನಪ್ಪಾ, ಅರ್ಧ ಗಂಟೆಯ ಮುಂಚೆ ಕಣ್ಣೀರು ಹಾಕಿಕೊಂಡು ಹೋದ ಹುಡುಗಿ ಈಗ ಬಂದು ದಬಾಯಿಸುತ್ತಿದ್ದಾಳಲ್ಲ ಎಂದು ಭಯ ಆಗಿ 50% ದುಡ್ಡು ವಾಪಸ್ ಕೊಟ್ಟ. ನನ್ನನ್ನ ನಿನ್ನನ್ನ ಒಟ್ಟಿಗೆ ನೋಡದಿದ್ದವರು, ಒಬ್ಬರನ್ನ ನೋಡಿದವರು ಇವರಿಬ್ಬರಿಗೆ ಸ್ಪ್ಲಿಟ್ ಪರ್ಸನಾಲಿಟಿ ಎಂದು ಅಂದುಕೊಂಡು ತಲೆ ಕೆರೆದುಕೊಂಡವರು ಇದ್ದಾರೆ. ನಾವು ಹಾಗೆ ಆಡುತ್ತಿದ್ದೆವು ಕೂಡ. ನೆನಪಿದ್ಯಾ, ಸಿಟಿ ಸೆಂಟ್ರಲ್ ಲೈಬ್ರರಿಯಲ್ಲಿ ಒಂದೇ ಐಡಿ ಕಾರ್ಡ್ ಮಾಡಿಸಿಕೊಂಡು ಅದೆಷ್ಟು ಪುಸ್ತಕಗಳನ್ನು ಓದಿದ್ದೆವು. ಆಚಾರ ವಿಚಾರಗಳು ಎಂಬ ಪುಸ್ತಕ ತೆಗೆದುಕೊಂಡು ಹೋದ ನೀನು 10 ನಿಮಿಷದ ನಂತರ ದೇವರನ್ನು ನಂಬಬೇಡಿ ಪುಸ್ತಕವನ್ನು ತೆಗೆದುಕೊಂಡು ಹೋದ ನನ್ನನ್ನು ಕ್ಲರ್ಕ್ ಥಾಮಸ್ ಅಂಕಲ್ 2-3 ಬಾರಿ ದಿಟ್ಟಿಸಿ ನೋಡಿದರೆ ಮಂಡೆ ಸರಿಯಿಲ್ವಾ ಮಾರಾಯ್ತಿ ಎಂದು ಅವರ ಭಾಷೆಯಲ್ಲಿ ಏನೋ ಕಿಚಾಯಿಸಿದರು. ಮಂಡೆ ಸರಿಯಿಲ್ಲ ಎಂಬುದೊಂದು ನನಗೆ ಅರ್ಥವಾಗಿದ್ದು. ನನಗೆ ಮಂಡೆ ಅಲ್ಲ ಅಂಕಲ್, ಟ್ಯೂಸ್ಡೇ ವೆಡ್ನೆಸ್ಡೇನೂ ಸರಿಯಿಲ್ಲ ಎಂದು ಮುಖಕ್ಕೆ ಹೊಡೆದ ಹಾಗೆ ಉತ್ತರ ಹೇಳಿ ಬಂದಿದ್ದೆ. ನೀನು ಮರುದಿವಸ ಹೋದಾಗ ಅವನು ಮತ್ತೆ ಏನೋ ಅಂದದ್ದಕ್ಕೆ ಕಣ್ಣೀರು ಹಾಕಿಕೊಂಡು ಬಂದಿದ್ದೆ. 2 ದಿವಸ ಬಿಟ್ಟುಕೊಂಡು ನಾನು ಹೋಗಿ ಅವನ ಭಾಷೆಯ ಎಲ್ಲಾ ಬೈಗುಳಗಳನ್ನು ಬೈದು ಬಂದಿದ್ದೆ. ಮರುದಿವಸ ಹೋದ ನಿನಗೆ ಕೊಟ್ಟ ಪುಸ್ತಕ ಸ್ಪ್ಲಿಟ್ ಪರ್ಸನಾಲಿಟಿ. ಓದು ನೀನು, ದಿನೇ ದಿನೇ ನೀನು ಹೇಗೇಗೋ ಆಡ್ತೀಯ ಎಂದು ಕೊಟ್ಟಿದ್ದ.
Sample complete. Ready to continue?